ಆತ್ಮೀಯ ಜನಕನ್ನಡ ಟಿವಿ ಮಾಧ್ಯಮ ವಾಹಿನಿ ವೀಕ್ಷಕರೇ, ನಿಮಗೆಲ್ಲರಿಗೂ ಇಂದು ಶಿವಶಂಕರ್ ಡಿ ಐಹೊಳಿ ಮತ್ತು ಜಗದೀಶ ಮುಣಕಲ್ ಒಂದು ವಿಭಿನ್ನವಾದ ಮತ್ತು ವಿಶೇಷವಾದ ವರದಿಯನ್ನು ಪ್ರಸ್ತುತಪಡಿಸುತ್ತಿದ್ದೇವೆ. ಭಾರತೀಯ ಪರಂಪರೆಯಲ್ಲಿ ವಿದ್ಯಾಸಂಸ್ಥೆಗಳಿಗೆ ಮೇರು ಗೌರವ ನೀಡಲಾಗುತ್ತದೆ. "ಜ್ಞಾನ ದೇಗುಲವಿದು ಕೈಮುಗಿದು ಒಳಗೆ ಬಾ" ಎನ್ನುವ ಘೋಷವಾಕ್ಯವನ್ನು ವಿದ್ಯಾಸಂಸ್ಥೆಗಳ ಮುಖ್ಯ ದ್ವಾರದಲ್ಲಿ ಬರೆದಿರುವುದನ್ನು ನೀವೆಲ್ಲರೂ ಗಮನಿಸಿರಬಹುದು. ಸಂಪೂರ್ಣ ಉತ್ತರ ಕರ್ನಾಟಕದಲ್ಲಿಯೇ ಉತ್ಕೃಷ್ಟ ಗುಣಮಟ್ಟದ ವಾಣಿಜ್ಯ ಪದವಿ ಶಿಕ್ಷಣಕ್ಕಾಗಿ ಅತ್ಯಂತ ಹೆಸರುವಾಸಿಯಾದ ಹಾಗೂ ಭಾರತದ ಸ್ವಾತಂತ್ರ್ಯೋತ್ಸವದ ಉದಯಕಾಲವಾದ 1947ರಲ್ಲಿಯೇ ಸ್ಥಾಪಿತಗೊಂಡ, ಅಂದಿನ ಮುಂಬೈ ಆಡಳಿತ ಪ್ರಾಂತ್ಯದ ಸುಪ್ರಸಿದ್ಧ ಹಾಗೂ ಪುಣೆ ಬಿಟ್ಟರೆ ಕೇವಲ ಹುಬ್ಬಳ್ಳಿಯಲ್ಲಿ ಮಾತ್ರ ಅಸ್ತಿತ್ವದಲ್ಲಿದ್ದ ಹುಬ್ಬಳ್ಳಿಯ ವಿದ್ಯಾನಗರದ ಶಿಕ್ಷಣ ಕ್ಷೇತ್ರಕ್ಕೆ ಮೆರುಗು ತಂದಿರುವ, ಸಪ್ತ ಋಷಿಗಳ ತ್ಯಾಗದ ಪ್ರತೀಕವಾದ ಪ್ರತಿಷ್ಠಿತ ಕೆಎಲ್ಇ ಸಂಸ್ಥೆಯ ಜಗದ್ಗುರು ಗಂಗಾಧರ ವಾಣಿಜ್ಯ ಮಹಾವಿದ್ಯಾಲಯವು ತನ್ನ ಗರಡಿಯಲ್ಲಿ ಸಿದ್ಧಗೊಳಿಸಿದ ವಿದ್ಯಾರ್ಥಿ ವೃಂದವು ಕೇವಲ ನಮ್ಮ ರಾಜ್ಯ ಅಥವಾ ದೇಶ ಒಂದೇ ಅಲ್ಲ, ಇಡೀ ವಿಶ್ವದಲ್ಲಿಯೇ ವಾಣಿಜ್ಯ ಕ್ಷೇತ್ರದಲ್ಲಿ, ವ್ಯಾಪಾರೋದ್ಯಮದಲ್ಲಿ, ರಾಜಕೀಯ ಕ್ಷೇತ್ರದಲ್ಲಿ, ಕಾನೂನು ಕ್ಷೇತ್ರದಲ್ಲಿ, ಹಲವಾರು ಕ್ರೀಡಾ ಕ್ಷೇತ್ರಗಳಲ್ಲಿ, ವಾಣಿಜ್ಯ ಶಿಕ್ಷಣ ಕ್ಷೇತ್ರದಲ್ಲಿ ಹಲವು ದಿಗ್ಗಜರನ್ನು ಕೊಡುಗೆಯಾಗಿ ನೀಡಿದೆ. ಇಂತಹ ಐತಿಹಾಸಿಕ ವಿದ್ಯಾಸಂಸ್ಥೆಯು ಅವಿಸ್ಮರಣೀಯ ನೆನಪಿನ ಬುತ್ತಿಯನ್ನು ತೆರೆದಿಡಲಿದೆ. ಅದೇಗೆ ಎನ್ನುವ ಕುತೂಹಲವಲ್ಲವೇ? ಕಾಲೇಜಿನ ಹಳೆಯ ವಿದ್ಯಾರ್ಥಿಗಳ ಸಂಘದ ನೇತೃತ್ವದಲ್ಲಿ ಕಳೆದ 75 ವರ್ಷಗಳ ಅಸ್ತಿತ್ವದ ಅಮೃತ ಮಹೋತ್ಸವದ ಸವಿ ನೆನಪಿಗಾಗಿ 1950ರ ಮೊದಲನೇ ಬ್ಯಾಚ್ನಿಂದ ಕಳೆದ ವರ್ಷ 2024ರವರೆಗೆ ಇಲ್ಲಿ ಅಧ್ಯಯನ ಮಾಡಿದ ಪದವಿ ಪೂರ್ವ, ಪದವಿ ಹಾಗೂ ಸ್ನಾತಕೋತ್ತರ ವಿದ್ಯಾರ್ಥಿಗಳನ್ನು ಮತ್ತೆ ಕಾಲೇಜಿನ ಆವರಣದಲ್ಲಿ ಸಮಾಗಮಿಸುವ ಸ್ನೇಹ ಮಿಲನ ಪುನರ್ಮಿಲನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಇದೇ ಬರಲಿರುವ ರವಿವಾರ ಫೆಬ್ರವರಿ 2, 2025ರ ಬೆಳಗ್ಗೆ 8:30ರಿಂದ ಇಡೀ ದಿನ ಹಳೆಯ ವಿದ್ಯಾರ್ಥಿಗಳ ಪುನರ್ಮಿಲನದ ಕಾರ್ಯಕ್ರಮ ರಂಗೇರಲಿದೆ. ಇದರ ನಿಮಿತ್ತವಾಗಿ ಜೆಜಿ ಕಾಮರ್ಸ್ ಕಾಲೇಜಿನಲ್ಲಿ ಇಂದು 76ನೇ ಗಣರಾಜ್ಯೋತ್ಸವದ ಧ್ವಜಾರೋಹಣ ನಂತರ 1998ರ ಬ್ಯಾಚಿನ ಹಳೆಯ ವಿದ್ಯಾರ್ಥಿಗಳಿಂದ ಈಗಾಗಲೇ ತಿಳಿಸಿದಂತೆ ಇದೇ ಫೆಬ್ರವರಿ 2 ರವಿವಾರದಂದು ಕಾಲೇಜಿನ ಹಳೆಯ ವಿದ್ಯಾರ್ಥಿಗಳ ಸಂಘದ ವತಿಯಿಂದ ನಡೆಯಲಿರುವ 1950ರಿಂದ 2024ರವರೆಗಿನ, ಅಂದರೆ ಕಳೆದ 75 ವರ್ಷಗಳ ಇಲ್ಲಿಯವರೆಗಿನ ಅಮೃತ ಮಹೋತ್ಸವದ ಸವಿ ನೆನಪಿಗಾಗಿ ಎಲ್ಲಾ ಬ್ಯಾಚ್ಗಳ ಅಧ್ಯಯನ ಮಾಡಿದ ಹಳೆಯ ವಿದ್ಯಾರ್ಥಿಗಳ ಪುನರ್ಮಿಲನ ಕಾರ್ಯಕ್ರಮದ ಅಂಗವಾಗಿ ಜೆಜಿ ಕಾಲೇಜಿನ ಆವರಣದಿಂದ ವಿವಿ ಕಾಲೇಜಿನವರೆಗೆ ಕಾಲ್ನಡಿಗೆ ಜಾಥಾ ಕಾರ್ಯಕ್ರಮ ನಡೆಯಿತು. ಜಾಥಾದಲ್ಲಿ ಭಾಗವಹಿಸಿದ ಎಲ್ಲಾ ಹಳೆಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಪ್ರಶಂಸನಾ ಪತ್ರವನ್ನು, ಗೌರವ ಫಲಕಗಳನ್ನು ಕಾಲೇಜಿನ ಪ್ರಾಚಾರ್ಯರು, ಹಳೆಯ ವಿದ್ಯಾರ್ಥಿ ಸಂಘದ ಹಿರಿಯ ಪದಾಧಿಕಾರಿಗಳು ನೀಡಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಕಾಲೇಜಿನ ಪ್ರಾಂಶುಪಾಲರಾದ ಶ್ರೀ ಎಸ್.ಎಲ್. ಪಾಟೀಲ್, ಶ್ರೀ ವಿಶ್ವನಾಥ್ ಕೊರ್ವಿ ಮತ್ತು ಹಳೆಯ ವಿದ್ಯಾರ್ಥಿಗಳ ಸಂಘದ ಹಿರಿಯ ಪದಾಧಿಕಾರಿಗಳಾದ ಶ್ರೀ ಬಾಬಾ ಬುಸದ್, ಶ್ರೀ ಎಂ.ಆರ್. ಪಾಟೀಲ್ ಹಾಗೂ ಪಿಯುಸಿ ಪ್ರಾಚಾರ್ಯ ಡಾಕ್ಟರ್ ಡಿ.ಕೆ. ವಾಗ್ಮೋಡೆ, ಹಳೆಯ ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು ಮುಂತಾದವರು ಉಪಸ್ಥಿತರಿದ್ದರು. ಅಂದಮೇಲೆ ಈ ಐತಿಹಾಸಿಕ ಜೆಜಿ ಕಾಮರ್ಸ್ ಕಾಲೇಜಿನೊಳಗೆ ಕಲಿತಂತಹ ವಿದ್ಯಾರ್ಥಿಗಳೇ, ಇನ್ಯಾಕ್ ತಡ? ನೀವು ಈ ಕಾಲೇಜಿನ ಹಳೆಯ ವಿದ್ಯಾರ್ಥಿಗಳೇ ಅಥವಾ ನಿಮಗೆ ಪರಿಚಿತರು ಈ ಕಾಲೇಜಿನಲ್ಲಿ ಅಧ್ಯಯನ ಮಾಡಿದ್ದರೆ ತಕ್ಷಣವೇ ಕಾಲೇಜಿನ ಹಳೆಯ ವಿದ್ಯಾರ್ಥಿಗಳ ಸಂಘವನ್ನು ಸಂಪರ್ಕಿಸುವ ಮೂಲಕ ನಿಮ್ಮ ಹೆಸರುಗಳನ್ನು ನೋಂದಾಯಿಸಿ ಹಳೆಯ ಸುವರ್ಣ ನೆನಪುಗಳನ್ನು ಕಾಲೇಜಿನ ಆವರಣದಲ್ಲಿ ಮರು ಸೃಷ್ಟಿಸುವಲ್ಲಿ ಭಾಗಿಯಾಗಿ. ಜೀವಮಾನದಲ್ಲಿ ಒಮ್ಮೆ ಮಾತ್ರ ಸಿಗುವ ಇಂತಹ ಸುವರ್ಣ ಅವಕಾಶವನ್ನು ತಪ್ಪಿಸಿಕೊಳ್ಳದೆ ತಕ್ಷಣವೇ ಜೆಜಿ ಕಾಮರ್ಸ್ ಕಾಲೇಜ್ ಹಳೆಯ ವಿದ್ಯಾರ್ಥಿಗಳ ಸಂಘದ ಸಂಪರ್ಕ ಸಂಖ್ಯೆಗಳಾದ 8147340547, 8147367547 ಸಂಪರ್ಕಿಸಿ.
ಐತಿಹಾಸಿಕ ಪುನರ್ಮಿಲನ ಕಾರ್ಯಕ್ರಮದಲ್ಲಿ ಭಾಗಿಯಾಗಲು ಹೆಸರನ್ನು ನೋಂದಾಯಿಸುವ ಮಾಹಿತಿ ಪಡೆದುಕೊಳ್ಳಿ ಎಂದು ಜನ ಕನ್ನಡ ಟಿವಿ ಮಾಧ್ಯಮ ವಾಹಿನಿಯ ಮೂಲಕ ವಿನಂತಿಸಿಕೊಳ್ಳುತ್ತಿದ್ದೇವೆ. ಈ ವರದಿಯನ್ನು ನಿಮಗೆ ಪರಿಚಿತರಿರುವವರೆಲ್ಲರಿಗೂ ವಾಟ್ಸಪ್ ಮೂಲಕ ಅಥವಾ ಇತರೆ ಸಾಮಾಜಿಕ ಜಾಲತಾಣಗಳ ಮೂಲಕ ಹಂಚಿಕೊಳ್ಳಿ. ಆತ್ಮೀಯ ಪ್ರಜ್ಞಾವಂತ ಪ್ರಬುದ್ಧ ನಾಗರಿಕರೇ, ಇಂತಹ ಇನ್ನೂ ಅನೇಕ ವರದಿಗಳನ್ನು ನೋಡಲು ಮತ್ತು ನೀವು ಸಹ ಇಂತಹ ವರದಿಗಳನ್ನು ನಿಮ್ಮ ನೆಚ್ಚಿನ ಜನಕನ್ನಡ ಮಾಧ್ಯಮದಲ್ಲಿ ಪ್ರಸಾರ ಮಾಡಲು ಇಚ್ಛಿಸಿದಲ್ಲಿ ಈ ಕೆಳಗಿನ ಯಾವುದಾದರೂ ವಾಟ್ಸಪ್ ಸಂಖ್ಯೆಗೆ ಸಂಪರ್ಕಿಸಿ. Shivashankar D Aihole, mobile WhatsApp 6363107122. Lingaraj Dharwad Shettar, mobile WhatsApp 9448590345. Jagadish Munkal, mobile WhatsApp 9611863729. ನಿಮ್ಮ ನೆಚ್ಚಿನ ಜನಕನ್ನಡ ಮಾಧ್ಯಮ ವಾಹಿನಿಗೆ ಉಚಿತವಾಗಿ ಚಂದಾದಾರರಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಲೈಕ್ ಬಟನ್, ಶೇರ್ ಬಟನ್ ಒತ್ತುವ ಮೂಲಕ ಬೆಂಬಲಿಸಿ, ಪ್ರೋತ್ಸಾಹಿಸಿ. ಜನಕನ್ನಡ ಟಿವಿ ಮಾಧ್ಯಮ ವಾಹಿನಿಯ ಘೋಷವಾಕ್ಯ: ನಿಮ್ಮ ನುಡಿ ನಮ್ಮ ನಡೆ ಸಮೃದ್ಧಿಯ ಕಡೆ. ಧನ್ಯವಾದಗಳು.
ನಮಸ್ಕಾರ ಸರ್, ತಮ್ಮ ಪರಿಚಯ ಸರ್.
ನಮ್ಮ ಹೆಸರು ಮಲ್ಲಿಕಾರ್ಜುನ್ ಗುರುಮಠ ಅಂತಂದು. College 79 batch, 79 batch.
1979 batch. Okay Okay, ಭಾಳ ಹಳೆ ಬ್ಯಾಚ್.
ನಾವು ಜನರಲ್ ಸೆಕ್ರೆಟರಿ ಕಾಲೇಜಿಂದ. BD Jatti ಚೀಫ್ ಗೆಸ್ಟ್ ಆಗಿದ್ರು.
ಹ್ಞೂ ರೀ, ಹ್ಞೂ ರೀ. ಓಹೋ, ಆ ಸವಿ ನೆನಪೈತೆ ನಿಮ್ಗೆ. ಡಿ ಜತ್ತಿ ಅವರು ಉಪರಾಷ್ಟ್ರಪತಿಗಳು ಅವಾಗ ಪ್ರೆಸಿಡೆಂಟ್ ಇದ್ರು, ಪ್ರೆಸಿಡೆಂಟ್ ಇದ್ರು ಅವಾಗ.
ಹಾಂ ಹಾಂ ಆಕ್ಟಿಂಗ್ ಪ್ರೆಸಿಡೆಂಟ್ ಇದ್ರು.
ಹೌದು ಹೌದು, ಪ್ರೆಸಿಡೆಂಟ್ ಅವರು ಚೀಫ್ ಗೆಸ್ಟ್ ಆಗಿ ಕರೆಸಿದ್ರೆ ನೀವು GS ಆಗಿದ್ರಿ 1979 ಒಳಗೆ.
ಹಾಂ ಹಾಂ, ನಾವು GS ಆಗಿದ್ವಿ.
ಬಹಳ ಮಧುರ ನೆನಪು ಸರ್.
ಹಾಂ, ಮೊದಲು ನೆನಪು.
ಮತ್ತೆ ಇದು ಪುನರ್ಮಿಲನ ಅನ್ನೋ ಕಾರ್ಯಕ್ರಮ ಹಳೆ ವಿದ್ಯಾರ್ಥಿಗಳ ಸಂಘದ ವತಿಯಿಂದ ಆಯೋಜನೆ ಮಾಡಕತ್ತಾರ ಅಂತ ತಿಳಿದು ಬಂತು.
ಹಾಂ ಹಾಂ, ಹೌದು, ಹಳೆ ವಿದ್ಯಾರ್ಥಿ.
ತಾವು ಕೂಡ ಹಳೆ ವಿದ್ಯಾರ್ಥಿ ಮತ್ತು GS ಕೂಡ. ಸೊ ಅದಕ್ಕೆ ಇಲ್ಲಿ 1950ರಿಂದ ಹಿಡ್ಕೊಂಡು, ಯಾಕಂದ್ರೆ ಅವಾಗ ಫಸ್ಟ್ ಬ್ಯಾಚ್ ಹೌದಲ್ರಿ,
ಹೌದು, GS. ಹ್ಞೂ ರೀ. ಇಲ್ಲ, ಹಾಂ, ಅವಾಗಿಂದ. ಹಾಂ, ಹೌದು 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 ಹೌದು.
47ರೊಳಗೆ ಸ್ಥಾಪನೆ ಆಗಿದ್ರಿ, 50ರೊಳಗೆ ಫಸ್ಟ್ ಬ್ಯಾಚ್ ರೀ. ಹಿಂಗಾಗಿ 50ರಿಂದ ಕಳೆದ ವರ್ಷ 2024ರವರೆಗೂ ಪಾಸ್ ಆದವ್ರು ಎಲ್ಲರಿಗೂ ಕರೆ ಕೊಟ್ಬಿಟ್ರಿ ಸರ್, ಎಲ್ಲರೂ ಬರ್ಬೋದು.
ಹಾಂ ಹಾಂ, ಎಲ್ಲರೂ ಕರೀ, ಎಲ್ಲರೂ ಬರ್ಬೋದು.
ಯಾವಾಗ ಐತೆ ಸರ್ ಅದು ಕಾರ್ಯಕ್ರಮ ಪುನರ್ಮಿಲನ?
ಇದು 2ನೇ ತಾರೀಕಿಗೆ ಐತ್ರಿ.
ಇದ ಬರೋ ರವಿವಾರ, ಫೆಬ್ರವರಿ 2ನೇ ತಾರೀಕು.
ಹಾಂ, 2ನೇ ಸಂಡೇ, 2ನೇ ತಾರೀಕು.
ಓಕೆ,
ಎಲ್ಲರೂ ಬರ್ಬೋದು. ಆದ್ರೆ ನಾವು ಜನರಲ್ ಸೆಕ್ರೆಟರಿ ಇದ್ದು ಖರೆ, ಅದು ಕ್ಲಾಸ್ ಅಟೆಂಡ್ ಆಗಿಲ್ಲ ಸರ್.
ಹಾ ಸರ್. ಅಲ್ಲ, ಮತ್ತೆ ಅದಕ್ಕೆ ಜನರಲ್ ಸೆಕ್ರೆಟರಿ ಆಗಿ ನೀವು
ಹಾಂ, ಅಲ್ಲ, ಅದಕ್ಕೆ.
ಅದಕ್ಕೆ ರಾಜಕೀಯದ ಬಂದ್ರಿ.
ಬುಕ್ ಹಿಡಿಯೋರು ಜನರಲ್ ಸೆಕ್ರೆಟರಿ ಆಗಿ ಕಷ್ಟ ಐತೆ ಸರ್.
ಹಾಂ, ಅದೇ ರೀ.
ರಾಜಕೀಯ ಬರುತ್ತೆ ಸರ್.
ಸರ್, ತಮ್ಮ ಪರಿಚಯ.
ಮನೋಜ್ ಪಾಟೀಲ್ ಅಂತ. ನಂದು 1989 batch.
89 exactly 10 years.
ಹಾಂ sir, 10 years back sir.
Okay okay
ನಮ್ಮ ಹಿರಿಯರ್ ಸರ್ ಅವರು. ಹಾಂ ಸರ್, ಅವರು.
sir, ಏನಾದರೂ ನೆನಪು ಸರ್ ತಮ್ಗೆ ಮಧುರ ಕ್ಷಣಗಳು? ಯಾಕಂದ್ರೆ ಅವ್ರು GS ಅಂತ ಹೇಳಿದ್ರು, ತಾವು ಏನೋ ಗದ್ದಲ ಮಾಡಿರ್ಬೇಕಲ್ಲ ಸರ್, ಗದ್ದಲ ಮಾಡಿರ್ಬೇಕಲ್ರಿ?
ಇದ್ದೀವಿ ಸರ್, ಭಾಳ ಎಂಜಾಯ್ ಮಾಡಿದ್ವಿ. ಗದ್ದಲ ಮಾಡ್ಕೊಂತಿರ್ತೀವಿ ಸರ್. ಅದೇ ಹೊರಗೆ ಇರ್ತೀವಿ ಸರ್, ಕ್ಲಾಸ್ನಾಗ ಕುಂತೀವಿ ಸರ್ ನಾವು, ಬರೀ ಹೊರಗೆ ಇರ್ತೀವಿ.
ಕ್ಲಾಸ್ನಾಗ ಅಂತೂ ಕುಂತಿಲ್ಲ. ಹೌದು ಹೌದು ಸರ್,
ಆದ್ರೆ ಈ ಕಾಲೇಜ್ ಭಾಳ ನೆನಸ್ತಾರೆ ಸರ್. ನಮ್ಗೆ ಒಳ್ಳೆ ಹಾದಿ ಕೊಟ್ಟೆ ಸರ್.
ಹೌದು
ನಮ್ದು ಮುಂದಿನ ವ್ಯಾಪಾರ ಮಾಡೋದ್ರ ಇದ್ರಾಗೆಲ್ಲ ನಮ್ಗೆ ಭಾಳ ಅನುಕೂಲ ಆಗೈತೆ. ಫ್ರೆಂಡ್ ಸರ್ಕಲ್ ಭಾಳ ಸಿಕ್ಕರು ಸರ್ ಇಲ್ಲಿ.
ಹಾಂ ಸರ್,
ಮತ್ತೆ ಎಲ್ಲ ಮತ್ತೆ ಹೊಳ್ಳಿ ಕೂಡ್ತಾ ಇದ್ದೀವಿ ಸರ್. ಅದು ನಮ್ಗೆ ಖುಷಿ ಆಗ್ತಾ ಇದೆ. ಎಷ್ಟೋ ವರ್ಷದಿಂದ ಮುಖ ಸಹ ನೆನಪಿಲ್ಲ, ಈಗ ಅಂಥವ್ರನ್ನೆಲ್ಲ ಭೇಟಿ ಆಗ್ತಾ ಇದೀವಿ.
ಎಲ್ಲ ಹಳೆ, ಹೌದು.
ಒಂದು ಖುಷಿ ಸಂದರ್ಭ ಸರ್.
ಇದೊಂದು ಸುವರ್ಣ ಅವಕಾಶ ಅಂತ ಹೇಳ್ತೀವಿ. ಬೇರೆ ಬೇರೆ ವ್ಯಾಪಾರ ಉದ್ಯೋಗದೊಳಗಿರ್ತಾರ, ರಾಜಕೀಯದೊಳಗಿರ್ತಾರ, ಕಾನೂನು
ಹಾಂ
ಹಾಂ ಸರ್, ಹಾಂ, ಎಲ್ಲ ಎಲ್ಲ ಸರ್.
ಕ್ಷೇತ್ರದೊಳಗಿರ್ತಾರ, ಹಲವು ಕ್ಷೇತ್ರದೊಳಗಿರ್ತಾರೆ. ಯಾಕಂದ್ರೆ ದಿಗ್ಗಜರನ್ನು ನೀಡಿದಂತ ಮಹಾನ್ ಕಾಲೇಜ್ ಇದು.
ಹೌದು ಹೌದು ನಮ್ಮ
ಹೌದಂತೀರಿ ಪಾಟೀಲ್ ಸರ್? ಹಿಂಗಾಗಿ ಎಲ್ರಿಗೂ ಕರೆ ನೀಡ್ತಾ ಇದ್ದೀರಿ ತಾವು.
ಸಜ್ಜನ ಸರ್ ಈಗ IPS ಆಗಲ್ಲ ಸರ್, ನಮ್ಮ batch sir ಅವರು.
ಹೌದು, IPS officer ಅದಾರಲ್ರಿ. ಹೌದು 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 ಹೌದು
ಹಾಂ ಸರ್, ಅವರು ಒಳ್ಳೆ ಕುಂತ ಅಭ್ಯಾಸ ಮಾಡಿ ಎಲ್ಲ ಮಾಡಿದ್ರು ಸರ್ ಅವರು.
ಹೌದು ಹೌದು ಸರ್.
ನಾವು ಮಾಡಿಲ್ಲ, ಅವರು ಅದನ್ನ ಅಧಿಕಾರದಾಗ ಬಂದರು ಅವರು ಹಂಗೆ.
ಇಲ್ಲ, ಎಲ್ಲರೂ ಬೇಕಲ್ಲ ಸರ್ ಸಮಾಜದೊಳಗೆ, ಎಲ್ಲರೂ ಬೇಕು.
ಅದ ಅದೇ ಹೌದು
ರಾಜಕೀಯ ವ್ಯಕ್ತಿಗಳು ಬೇಕು, ಅಧಿಕಾರಿಗಳು ಬೇಕು, ಕೆಲಸ ಶಿಕ್ಷಣ ನೀಡುವಂಥವ್ರು ಸಾಕಷ್ಟು ಬೇಕಾಗ್ತದೆ. ಮೊದಲ್ರಿ mother of all profession is teaching profession ಅಂತ.
ಕರೆಕ್ಟ್ ಸರ್.
ಹಂಗಾಗಿ ಒಳ್ಳೇದು ಪಾಟೀಲ್ ಸರ್. ತಮ್ಮ ಪರಿಚಯ?
ನನ್ನ ಹೆಸರು ಸಿ.ಬಿ. ಪಾಟೀಲ್ ಅಂತ ಹೇಳಿ.
ಹಾಂ ಸರ್, ಹಾಂ ಸರ್.
79-80 means 80 batch, 45 years.
ಓ ಓಹೋ, ಅಂದ್ರೆ ಕೂಡಲ್ಮಠ ಅವ್ರ ಜೊತೆ ನಿಮ್ಗೆ ಒಂದು ವರ್ಷ ಸೀನಿಯರ್ ನಿಮ್ಗೆ.
ಅವ್ರು ಒನ್ ಇಯರ್ ಸೀನಿಯರ್, ನಾನು ಜೂನಿಯರ್.
ಓ, ಸ್ವಾಮಿಗಳು ಒಂದು ವರ್ಷ ಸೀನಿಯರ್ ಆಗಿ GS ಆಗ್ಯಾರ ನೋಡ್ರಿ.
ಬಟ್ ಜೋಡಿ ನಾವೆಲ್ಲ ಸ್ಟ್ರಗಲ್ ಮಾಡಿ GS ಮಾಡಿದ್ವಿ.
ಹ್ಞೂ ರೀ, ಹ್ಞೂ ಹ್ಞೂ ರೀ, ಹ್ಞೂ ರೀ. ಓಹೋ, ಹಿಂಗಂತೀರಿ.
Then we meet, ನಮ್ದೊಂದು ಗ್ರೂಪ್ ಇದೆ, 79-80.
ಹ್ಞೂ ಹ್ಞೂ ಹಾಂ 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 ಹ್ಞೂ ರೀ. ಓ, ಒಂದು ಗ್ರೂಪ್ ಮಾಡ್ಕೊಂಡಿದ್ದೀರಿ. ಹಾಂ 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 ಸರ್,
8 ವರ್ಷದಿಂದ ಹುಬ್ಳಿಯಲ್ಲಿ ಕೂಡ್ತೇವೆ. ಎಲ್ಲ ಕಡೆಯಿಂದ ಬರ್ತಾರೆ, ಬಾಂಬೆ ಗಿಂಬೆ ಎಲ್ಲ, ಬ್ಯಾಂಗ್ಳೂರಿಂದ ಬಂದು ಒಂದು ದಿವಸ ಎಲ್ಲರೂ will meet and will come here and photo session ಇರ್ತದೆ.
ಹಾಂ ಸರ್, ಹಾಂ ಸರ್, ಹಾಂ. ಓಹೋ, ಪ್ರತಿ ವರ್ಷ ಭೇಟಿ ಆಗ್ತೀರಿ.
ಪ್ರತಿ ವರ್ಷ will organise this.
ಓ,
ಈ ವರ್ಷ ಮತ್ತೆ ಕೊಡ್ತೇವೆ.
ಅದೇ ಈ ಸಲ ವಿಶೇಷ ಐತೆ ಸರ್, ಈ ಬರೋ ಸಂಡೇ ಫೆಬ್ರವರಿ 2.
ಹಾಂ, 140 ಜನ ಅದಾರ ನಮ್ಮ ಗ್ರೂಪ್ನಾಗ. ನಮ್ಮ group still we are respecting and ಈ ಎಲ್ಲರೂ ಇದು ನಮ್ಗೆ ಒಂದು ಹೆಮ್ಮೆ ಇಶ್ಯೂ.
ಓಹೋ ಹೋ, ಹಾಂ sir, ಹಾಂ ಸರ್, ಹಾಂ ಸರ್.
ನಮ್ಗಿಂತ ಸೀನಿಯರ್ ಇದ್ದವರು ನಮ್ಮ ಜೋಡಿ ಫ್ರೆಂಡ್ಲಿ.
ಫ್ರೆಂಡ್ಲಿ ಇದಾರೆ.
ಹಾಂ, ಎಲ್ಲರೂ ಲೆಕ್ಚರರ್ ಆದರು, ಎಲ್ಲ ಆದರು, ಬಟ್ ನಾವು ಸ್ಟೂಡೆಂಟ್ ಆಗಿ ನಮ್ಮ ಜೊತೆ ಅವ್ರ ಜೋಡಿ ಅಷ್ಟು ಬಾಂಧವ್ಯ ಇರ್ತದೆ ಅಷ್ಟು.
ಹೌದು ಹೌದು. ಒಂದು ಒಳ್ಳೆ ಸುದ್ದಿ ಕೇಳ್ಪಟ್ಟಿವಿ ಸರ್. LR Patil sir ಏನು ಹಳೆ ವಿದ್ಯಾರ್ಥಿಗಳ ಸಂಘದ ಅಧ್ಯಕ್ಷರದಾರ, ಅವ್ರು ಹೇಳಿದ್ರು 90 ಬಾಬಾ ಭೂಸಲ್ ಸರ್, ಬಾಬಾ ಭೂಸಲ್.
ಎಲ್ಲ ಯಾ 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 ಬಾಬಾ ಬುಸ್ ಪ್ರೌಡ್ ಅಂದ್ರೆ ಅವ್ರು ಕ್ರಿಕೆಟ್ ಆಡ್ತಾರಂದ್ರೆ ನಮಗೊಂದು ನಮೂನಿ.
ಹೌದು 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 ಹೌದು. ಕ್ರಿಕೆಟಿಗೆ ಇನ್ನೊಂದು ಅನ್ವರ್ತಕ ನಾಮ ಅಂದ್ರೆ ಬಾಬಾ ಭೂಸಲ್ ಅವರು.
ಹಾಂ, ಎಸ್ ಎಸ್
ಹುಬ್ಬಳ್ಳಿ ಒಳಗೆ ಅಂತಾರಾಷ್ಟ್ರೀಯ ಮಟ್ಟದ ಕ್ರಿಕೆಟ್ ಗ್ರೌಂಡ್ ಬರೋದಕ್ಕೆ, ಕ್ರಿಕೆಟ್ ಸೌಲಭ್ಯಗಳು ಬರೋದಕ್ಕೆ ಎಲ್ಲದಕ್ಕೂ ಕಾರಣೀಭೂತರ.
ಎಸ್.
ಅದೇ ಈ ಕಾಲೇಜ್ ಮೈಮೇನೆ ಹಂಗೈತೆ ಸರ್, ಬರೀ ದಿಗ್ಗಜರನ್ನ ಕೊಡ್ತತ್ರಿ ಇದು, ಅಂತವ್ರು ಇಂಥವ್ರು ಕೊಡೋದಿಲ್ರಿ.
ಬರೀ
ಆದ್ರೆ ಮುಖ್ಯಮಂತ್ರಿನ ಆಗ್ಬೇಕು.
ಅಲ್ಲ, ಮುಖ್ಯಮಂತ್ರಿ ಆಗಿದ್ದಾರೆ.
ಅದ ಅದನ್ನ ಹೇಳತ್ತೀನಿ ಸರ್, ಮುಖ್ಯಮಂತ್ರಿ
ನಮ್ಮ ಆ ವಿಷಯ ಮುಖ್ಯಮಂತ್ರಿ ಇದಾರೆ.
ಇನ್ನೂ ಕಾಲ್ ಮಿಂಚಿಲ್ರಿ ಪಾಟೀಲ್ ಸರ್.
ಕ್ರಿಕೆಟ್ ಟೀಮ್ ಫೇಮಸ್ ನಮ್ದು ಕಾಮರ್ಸ್ ಕಾಲೇಜ್ ಅಂದ್ರೆ ಯೂನಿವರ್ಸಿಟಿ ಬ್ಲೂಸ್ ಎಲ್ಲರೂ ನಮ್ಮಲ್ಲಿ ಕಾಲೇಜ್ನವರು.
ಹೌದು ಹೌದು ಹೌದು. ಸ್ಪೋರ್ಟ್ಸ್ ಒಳಗೆ ವಿಶೇಷವಾಗಿ ಸ್ಪೋರ್ಟ್ಸ್.
Sports very very enthusiastic.
ಈಗ ತಾವು ಏನ್ ಮಾಡ್ತಾರೆ ಸರ್?
ನಾನು ರೋಟರಿ ಕ್ಲಬ್ ಮೆಂಬರ್ ಇದ್ದೀನಿ, ರೋಟರಿ
ಹಾಂ ಸರ್,
ಸರ್ ನಮಸ್ಕಾರ. ನನ್ನ ಹೆಸರು ಶಿವಾನಂದ ಹುಬ್ಬಳ್ಳಿ ಅಂತ.
ಏ, ಇವನ ಅಳಿಯ ಎಲ್ಲ
ಶಿವಾನಂದ ಹುಬ್ಬಳ್ಳಿ.
ನಾವು ಈಗ ಕಸಿನ್ ಸರ್.
ಬಾಬಾ ಸ್ವಾಮಿ, ಅವನ ಅಳಿಯ ಎಲ್ಲ ಓಡ ಕಳಸ್ ಮಗ ಓಡ ಹೋದ
ನಮ್ಮದು ನಮ್ದು 89 ಕೊರವಿ ರಾಜಣ್ಣ
89.
ಕಳಸ್ ಮಗ ಓಡ ಹೋದ
ಹೌದು
ಅವ್ರದ್ದು ನಮ್ದು ಎಲ್ಲ ಬ್ಯಾಚ್.
ಕಳಸ್.
ರೈಟ್ ಸರ್.
ನಾವು ವರ್ಷ ಒಮ್ಮೊಮ್ಮೆ ಸೇರ್ತಿದ್ದೇವೆ ಎಲ್ಲಿ ಬೇಕಲ್ಲಿ ನಮ್ಮ ಬ್ಯಾಚಿಂದ. ಈ ಸಲ ಎಲ್ಲರೂ ಸೇರುವಂತ ಒಂದು ಸೇರುವಂತ ಪುನರ್ಮಿಲನ.
ಕಾಲೇಜ್ನಾಗ ಸೇರುವಂಥದ್ದು ಪುನರ್ಮಿಲನ 2ನೇ ತಾರೀಕು ಬರೋ ಸಂಡೆ.
ಅವಾಗ ಏನಾಗ್ತಿತ್ತು, ಬರೀ 89 ಬ್ಯಾಚ್ ಇತ್ತು.
ಹ್ಞೂ ಸರ್, ಅಷ್ಟೇ ಇರ್ತಿತ್ತು.
ಈಗ ಏನಾಯ್ತು, ಒಟ್ಟ 75 ಇಯರ್ಸ್ ಹಿಂದಿಂದ ಎಲ್ಲರೂ ಅಮೃತ ಆಗಿ
75 ಇಯರ್ಸ್ ಅಮೃತ ಮಹೋತ್ಸವ ಆಚರಣೆ ಮಾಡೋದಕ್ಕೆ ಸಿದ್ಧ ಆಗೈತ್ರಿ ಕಾಲೇಜ್ ಆವರಣ, ಹೌದಲ್ರಿ? ಅದಕ್ಕೆ 1950ರಿಂದ ಹಿಡಿದು 2024ರ ಮಟ್ಟ ಯಾರ್ಯಾರು PUC ಕಲ್ತಿರೋ, ಡಿಗ್ರಿ ಕಲ್ತಿರೋ, ಎಂ.ಕಾಮ್ ಕಲ್ತಿರೋ ಎಲ್ಲರೂ ಬರ್ರಿ ಅಂತ, ಹೌದಲ್ಲ sir?
ಎಲ್ಲರೂ ಕೊಡೋದು, ಎಲ್ಲ ಸಣ್ಣವರು ದೊಡ್ಡವರು ಎಕ್ದಮ್ ದೊಡ್ಡವರು ಎಲ್ಲರೂ ಕೂಡ ಮಿಕ್ಸ್ ಆಗುವಂಗ ಒಂದು ಇದು ಬಂದೈತೆ.
Thank you sir.
ಸೊ ಈ ಮೂಲಕ ಕೊನೆಯದಾಗಿ ನಾವು ನಮ್ಮ ಕಾಲೇಜ್ ವತಿಯಿಂದ, ಕಾಲೇಜ್ಗೆ ಹಾಗೂ ಕಾಲೇಜ್ ವತಿಯಿಂದ ಅಲ್ಲ, ಅಲ್ಯೂಮಿನಿ ಅಸೋಸಿಯೇಷನ್ ವತಿಯಿಂದ ಕೆಎಲ್ಇ ಸಂಸ್ಥೆಗೂ ಕೂಡ ನಾವು ಈ ಮೂಲಕ ವಂದನೆಗಳು, ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೇವೆ. ಕೊನೆಗೆ ಎಲ್ಲ ಸ್ಟಾಫ್, ಮ್ಯಾನೇಜ್ಮೆಂಟ್ ಮತ್ತೆ ನಮ್ಮ ಪ್ರಿನ್ಸಿಪಲ್, ಎಲ್ಲ ಸರ್ಗಳು, ನಮ್ಮ ಸಿಬ್ಬಂದಿ ವರ್ಗ ಬಹಳ ಸಪೋರ್ಟ್ ಮಾಡಿದ್ದಾರೆ. ನಾವು ಅವ್ರಿಗೆ ಎಲ್ಲ ರೀತಿಯಿಂದ ಸಪೋರ್ಟ್ ಮಾಡಲಿಕ್ಕೆ ಮುಂದಿನ ವಾರ ಏನು ಬಿಗ್ ಇವೆಂಟ್ ಇದೆ, ಅದಕ್ಕೂ ಕೂಡ ಎಲ್ಲ ರೀತಿಯಿಂದ ನಾವು ಸಪೋರ್ಟ್ ಮಾಡ್ತಾ ಇದ್ದೇವೆ. ಓಕೆ, ಕೊನೆಗೂ ನಮ್ಮ ಜನಪ್ರಿಯ ಚಾನೆಲ್ ಆದಂತಹ ಕನ್ನಡ ಜನ ಕನ್ನಡ ಚಾನೆಲ್ಗೂ ಕೂಡ ನಮ್ಮೆಲ್ಲರ ವತಿಯಿಂದ, ಅಸೋಸಿಯೇಷನ್ ವತಿಯಿಂದ ಮತ್ತೊಂದ್ಸಲ ಎಲ್ಲರಿಗೂ ಧನ್ಯವಾದಗಳು.
ಧನ್ಯವಾದ.
ರೆಕ್ವೆಸ್ಟ್ ವ್ಯವಸ್ಥೆ ಇದೆ. ಎಲ್ಲರೂ
ಶಿವಶಂಕರ ಐಹೊಳೆ.
ಶಿವಶಂಕರ್ ಕೂಡ ಐಹೊಳೆ ಅವರು ನಮ್ಮ ಸೀನಿಯರ್, ನಮ್ಮ ಅಲ್ಯೂಮಿನಿನ 92 ಬ್ಯಾಚ್.
ಐಹೊಳೆ. 92.
ಅವ್ರಿಗೂ ಕೂಡ ಎಲ್ಲರೂ ಬರಬೇಕು. ಮತ್ತೊಂದ್ಸರಿ ಎಲ್ಲರೂ ಮೀಡಿಯಾದವರು ಆದಷ್ಟು ಎಲ್ಲರೂ ಬರಬೇಕು ಮುಂದಿನ Sunday.
ನಾವು ವಾಲಂಟಿಯರ್.
Thank you, see you.
Thank you, thank
ನಮ್ಮ ಮಾತು ಸಂಬಂಧ ಇಲ್ಲ.
Continue, continue.
Gajanan Habib ಅಂತೇಳಿ. ನಾನು ಈ ಲೆಜೆಂಡರಿ ಕಾಲೇಜ್ ಎಕ್ಸ್ ಸ್ಟೂಡೆಂಟ್. ನಮ್ ನೋಡಿದ್ರೆ ಅನಸ್ತೈತಿ, ಜೆಜಿ ಕಾಲೇಜ್ ದಿಂದ ನಾವು ಲೈಫ್ ದಾಗ ಎಲ್ಲಾ ಕಲ್ತೇವಿ. ಜೆಜಿ ಕಾಲೇಜ್ ನಮ್ ಲೈಫ್ ದಾಗ ಹೆಂಗ ಮುಂದ್ ಬರ್ಬೇಕು, ಡೆವಲಪ್ಮೆಂಟ್ ಎಲ್ಲ ನಮ್ ಕಲ್ಸ್ಯಾರ ಸರ್ಗಳೆಲ್ಲ.
ವಿಶೇಷವಾಗಿ ಫೇಲಿಯರ್ ಅನ್ನ ಹೆಂಗ್ ಫೇಸ್ ಮಾಡ್ಬೇಕು.
ಫೇಲಿಯರ್ಸ್ ಆಲ್ಸೋ ಫೇಸ್ ಮಾಡ್ಬೇಕ.
ಎಸ್.
ಇದೊಂದು ಇವೆಂಟ್. ಇವನ್ ನಮ್ ಪಾಸ್ ಔಟ್ ಆದವರು, ಫೇಲ್ ಆದವರು ಎಲ್ಲಾರು ಕೂಡಿ ನಮ್ಮ ಹಳೆ ಫ್ರೆಂಡ್ಸ್ ಗೆ ಇದೊಂದು ಮತ್ತೊಮ್ಮೆ ರೀಯುನೈಟ್ ಆಗಾಕ ಇದೊಂದು ಅವಕಾಶ. ಈ ಅವಕಾಶನ ನೀವು ಉಪಯೋಗ ಪಡ್ಕೊಂಡ ಎಲ್ಲಾರು ಬರ್ಬೇಕಾಗಿ ವಿನಂತಿ.
ಆಮೇಲೆ ಹಬೀಬ್ ಅವರ ಒಂದ್ ಫೇಮಸ್ ಇದೆ ಕಹಾವತ್ ಐತಿ, ನೀವು ಬೆಂಚ್ ಮೇಲೆ ಕುಂದಿರ್ತಿದ್ರೆ ಇಲ್ಲಿ ಕಂಪೌಂಡ್ ಮೇಲೆ ಕುಂದಿರ್ತೀರಿ.
ಹೇಳಿ ಸರ, ಹೇಳ್ರಿ.
ಯಾಕಂದ್ರೆ ಕಂಪೌಂಡ್ ಬೆಂಚ್ ಎರಡು ಕಡೆ ಕುಂತೀವ್ರಿ, ಎರಡು ಕಡೆ ಕುಂತೀವಿ.
ನಾವೆಲ್ಲ ನೋಡ್ರಿ, ಜೆಜಿ ಕಾಲೇಜ್ ಅಂತ ನೋಡ್ರಿ, ನಮ್ಮಲ್ಲಿ ನಾವು ಕ್ಲಾಸ್ ದಾಗ ಬಾಂಬ್ ಹೊಡೆದೇವ್ ಅದೀವಿ, ಸರ್ ಕಾಡ್ಸೋರ್ ಅದೀವಿ, ಸರ್ ಕಾಲ್ ಮುಗ್ದವ್ರು ಅದೀವಿ. ನಮಗ ಆ ಸಂಸ್ಕಾರ ನಮ್ ಸ್ಕೂಲ್ ದಿಂದ ಹಿಡಿದ, ನಮ್ ಪೇರೆಂಟ್ಸ್ ದಿಂದ ಹಿಡಿದ, ನಮ್ ಕಾಲೇಜ್ದಾಗ ಕಲ್ಚರ್. ಸೊ ಈ ಕಲ್ಚರ್ ದಿಂದ ಮುಂದ್ ಬರೋ ಸ್ಟೂಡೆಂಟ್ಸಿಗೂ ನಾವು ಅದ ಹೇಳ್ತೀವಿ. ಬರೀ ಲೈಫ್ ದಾಗ ಸ್ಟೂಡೆಂಟ್ ಲೈಫ್ ಆದ್ಮೇಲೆ ನಾವು ಮತ್ತೆ ಮುಂದೆ ನಮ್ಮ ಪ್ರೊಫೆಷನಲ್ ಲೈಫ್ ದಾಗ ಹೋಗ್ತೀವಿ. ಎಲ್ಲರೂ ತಮ್ಮ ತಮ್ಮ ಲೈಫ್ ಎಂಜಾಯ್ ಮಾಡ್ರಿ. ಪ್ಲಸ್ ಇದೊಂದು ರಿಯುನೈಟ್ ಆಗೋದೇನು ಅವಕಾಶ ಐತಿ, ಎಲ್ಲರೂ ಬರ್ರಿ, ಪಡ್ಕೋರಿ,
It's a great occasion.
ಈ ಅವಕಾಶ ಮಿಸ್ ಮಾಡಬೇಡ್ರಿ.
ಮಿಸ್ ಮಾಡಕ್ ಹೋಗ್ಬೇಡ್ರಿ.
ಎಲ್ಲಾರು ಬರ್ಬೇಕು.
ಅಂದ್ರೆ ನಮ್ಮ ಭಾರತೀಯ ಪರಂಪರೆ
ಸೊ ಆಮೇಲೆ ಮತ್ತೊಂದು ನಮ್ಮಲ್ಲೇ ಒನ್ಸ್ JGCC, ಒಂದ ವರ್ಷ ಕಲೀಲಿ, 5 ವರ್ಷ ಕಲೀಲಿ, once JGCC always JGCC.
ಆಲ್ವೇಸ್ Register ಒಳಗೆ ಹೆಸರು
ಇಲ್ಲ ಸರ್,
ಅಡ್ಮಿಷನ್ ಮಾಡಿದ್ರೆ ಮುಗ್ದೋತ.
ಎಲ್ಲ ಏನ್
ಆದ್ಮೇಲೆ ನಾವಿವತ್ತು ಜೆಜಿ ಕಾಲೇಜ್, ಅತ್ಯಂತ ಐತಿಹಾಸಿಕ ಲೆಜೆಂಡರಿ ಕಾಲೇಜ್ ಆದಂತ ಜೆಜಿ ಕಾಲೇಜ್ ಆಫ್ ಕಾಮರ್ಸ್ ಅಲ್ಲಿ ಇದ್ದೇವೆ. ಇಡೀ ಕರ್ನಾಟಕದಲ್ಲೇ ಅತ್ಯಂತ ಫೇಮಸ್ ಆದಂತ, ಕಾಮರ್ಸ್ ನಲ್ಲೇ ಶಿಕ್ಷಣದಲ್ಲೇ ಫೇಮಸ್ ಆದಂತ ಜೆಜಿ ಕಾಲೇಜ್ ಆಫ್ ಕಾಮರ್ಸ್ ಅಲ್ಲಿ ಇದ್ದೇವೆ. ಮೇಡಮ್, ತಮ್ಮ ಹೆಸರು?
ಶಿಲ್ಪಾ ನಾಯ್ಕ್.
ಶಿಲ್ಪಾ ನಾಯಕ್ ಅವರು. ಯಾವ ಬ್ಯಾಚ್ ಮೇಡಮ್ ತಮ್ಮದು?
ನಾವು 1998 ಬ್ಯಾಚ್.
1998 ಬ್ಯಾಚ್. ಒಂಥರ ಶಕ್ತಿ ಯೋಜನೆಗಳು ಬೇರೆ ಬೇರೆ ಸರ್ಕಾರ ಮಾಡ್ತಾವ, ನೀವು ಮಹಾಶಕ್ತಿ ಇದ್ದಂಗೆ ಇವತ್ತ. ಸೊ ನೀವು ಯಾವ ಇವೆಂಟ್ ಬಗ್ಗೆ ಮಾತಾಡ್ತಾ ಇದ್ದೀರಿ?
ನಾವು 2 February, 2 February ಮಹಾಮೇಳನ ಆಗೋತದ ಇಲ್ಲಿ ಜೆಜಿ ಕಾಲೇಜ್ ನಲ್ಲಿ.
2 February reunion, ಮಹಾಮೇಳ.
ಸೊ ದಯವಿಟ್ಟು ಎಲ್ಲಾರು ಬರ್ಬೇಕಾಗಿ ನಮ್ರ ಕಳಕಳಿಯ ವಿನಂತಿ.
ಓಕೆ,
ಎಲ್ಲಾರು ನಾವು ಕೂಡಿ ಒಂದು ಚಂದಾಗಿ ಇದು ರಿಯೂನಿಯನ್ ಮಾಡೋಣ.
ಓಕೆ, ರೈಟ್.
ಸೊ ಎಲ್ಲಾರು ಬರ್ಬೇಕಾಗಿ ವಿನಂತಿ.
ಅದಕ್ಕೆ ಹೆಸರು ಅದಕ್ಕೆ ಪುನರ್ಮಿಲನ ಅಂತ ಇಟ್ಟಿದ್ದೇವೆ.
ಪುನರ್ಮಿಲನ. Yes, yes.
ಪುನರ್ಮಿಲನ, ಹೌದಾ? ರಿಯೂನಿಯನ್ಗೆ Name it as Punarmilan. So ಹೀಗಾಗಿ ಎಲ್ಲರೂ ಬರ್ರಿ ಅಂತ ಕರೀತಾರೆ. ಮೇಡಮ್, ತಮ್ಮ ಹೆಸರು?
ಸುಮನ್.
ಸುಮನ್ ಅವರು. ಓಕೆ, ತಮ್ದು ಯಾವ ಬ್ಯಾಚ್?
98.
ಪ್ರಶ್ನೆನೇ ಇಲ್ಲ, ಎಲ್ಲ 98 ದವರು ಜೋಶಿ ಅವ್ರು ಕೂಡಿಸ್ಬಿಟ್ಟಾರೆ ಎಲ್ಲರಿಗೂ, ಹೌದಾ?
ಹೌದು.
ಹಾ, ಸೊ
ನಾನು ಏನ್ ಹೇಳಕ್ ಇಷ್ಟಪಡ್ತೇನೆ ಅಂದ್ರೆ, ಈ ಪುನರ್ಮಿಲನಿಗೆ 1950 ಇಂದ 2024 ಮಟ್ಟ ಎಲ್ಲಾರು ಬರ್ಬೇಕು.
ಎಸ್,
ಎಲ್ಲಾರು ಲೈಫ್ ನಾಗ ಈ ಕೆಲಸ ಆ ಕೆಲಸ ಎಲ್ಲ ಬಿಡ್ರಿ, ನಿಮ್ದ ಬರ್ರಿ.
ಬಿಡ್ರಿ.
ನೀವು ಸಂಡೇ ಇಲ್ಲ, ಎಲ್ಲಾರು ಸಂಡೇ ಬಂದು ಎಂಜಾಯ್ ಮಾಡ್ರಿ. ಇಲ್ಲ, ಇದು ಒಂದ ದಿನ ನಿಮ್ಗೆ ಸ್ಟೂಡೆಂಟ್ ಅಂತ ಸಿಗೋದ, ಬಾಕಿ ದಿನ ಫ್ಯಾಮಿಲಿ ಮೇಂಟೈನ್ ಮಾಡ್ರಿ ನೀವು. ಎಲ್ಲಾರು ಬರ್ರಿ.
ನೀವು ಮಾತಾಡಿದ ಮೇಲೆ ಗೊತ್ತಾ ಜೆಸಿ ಪವರ್.
ನಾನು ವೆಂಕಟೇಶ್ ಅಂತ. ಸಂದೀಪ್ ಜೋಶಿ ಅವರು ಆರ್ಗನೈಸ್ ಮಾಡಿ ಎಲ್ಲ ವಿದ್ಯಾರ್ಥಿಯರು, ನಮ್ಮ 98ನೇ ಇಸ್ವಿಯ ವಿದ್ಯಾರ್ಥಿಗಳು ಭಾಗವಹಿಸಿದ್ದಕ್ಕಾಗಿ ಎಲ್ಲರಿಗೂ ತುಂಬಾ ತುಂಬಾ ಧನ್ಯವಾದಗಳು. 98ನೇ ಬ್ಯಾಚ್ ಅಲ್ಲ, ಎಲ್ಲರಿಗೂ ವಿದ್ಯಾರ್ಥಿಗಳಿಗೂ ತುಂಬಾ ತುಂಬಾ ಧನ್ಯವಾದಗಳು. ನಾನು ಇವಾಗ ಸಂದೀಪ್ ಜೋಶಿ ಅವರಿಗೆ ಒಂದೆರಡು ಮಾತು ಹೇಳ್ರಿ ಅಂತ ಕೇಳ್ಕೊಳ್ತಾ ಇದ್ದೇನೆ.
Thank you Venkatesh. ನನ್ನ ಹೆಸರು ಸಂದೀಪ್ ಜೋಶಿ ಅಂತ.
ಜೋರ ಮಾತಾಡಿ ಜೋಶಿ ಅವರ.
ನನ್ನ ಹೆಸರು ಸಂದೀಪ್ ಜೋಶಿ ಅಂತ. ನಾವೆಲ್ಲರೂ 98 ಬ್ಯಾಚ್, 98 ನಲ್ಲಿ ಪಾಸ್ ಔಟ್, BCom ಮುಗಿಸಿ ಪಾಸ್ಔಟ್ ಆದಂತ ವಿದ್ಯಾರ್ಥಿಗಳು. ಈ ಒಂದು ಜೆಜಿ ಕಾಲೇಜ್ ಅಲ್ಯೂಮಿನಿಯಂ ಅಸೋಸಿಯೇಷನ್ ವತಿಯಿಂದ ಇವತ್ತು ನಾವು ಗಣರಾಜ್ಯೋತ್ಸವ ಸಂದರ್ಭದಲ್ಲಿ ಫ್ಲಾಗ್ ಹಾಸ್ಟಿಂಗ್ ನಂತರ, ಧ್ವಜಾರೋಹಣ ನಂತರ ನಾವು ವಾಕೆಥಾನ್ ಅನ್ನ ನಾವೆಲ್ಲ ಅಲ್ಯೂಮಿನಿಯಂ ಅಸೋಸಿಯೇಷನ್, ವಿಶೇಷವಾಗಿ 98 ಬ್ಯಾಚ್ ಸ್ಟೂಡೆಂಟ್ಸ್ ಅವರು ಜಾಸ್ತಿ ಮುತುವರ್ಜಿ ವಹಿಸಿ ನಾವು ಇವತ್ತು ಆರ್ಗನೈಸ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಿದ್ದೀವಿ. ಸೊ ಇದರಲ್ಲಿ ಸುಮಾರು ಎಲ್ಲ ಈಗಿರೋ ವಿದ್ಯಾರ್ಥಿಗಳು ಸೇರಿ, NCC cadets, ನಮ್ಮಂತ ಅಲ್ಯೂಮಿನಿ ಅಸೋಸಿಯೇಷನ್ಸ್ ಎಲ್ಲ ಸೇರಿ ಸುಮಾರು ನಮ್ಗಿರೋ ಒಂದು ಅಂದಾಜು ಇರೋ ಪ್ರಕಾರ 600ರಿಂದ 700 ಜನ ಪಾರ್ಟಿಸಿಪೇಟ್ ಮಾಡಿದ್ದಾರೆ ಇವತ್ತು, ಭಾಗವಹಿಸಿದ್ದಾರೆ. 600ರಿಂದ 700 ಜನ ಭಾಗವಹಿಸಿದ್ದಾರೆ.
More than 1600 people have already registered for the event.
Yeah, so ಅದಕ್ಕೆ ಈ ಒಂದು ನಾವು ಕಾರ್ಯಕ್ರಮ ಮಾಡಿದ್ದ ಉದ್ದೇಶ ಅಂದ್ರೆ ಇವತ್ತ ನಮ್ದೇನ್ ಮುಂದಿನ ವಾರ 2ನೇ ತಾರೀಕು, 2nd February, next Sunday ಏನ್ ನಮ್ದು ಮೇನ್ ಇವೆಂಟ್ ಇದೆ, ಬಿಗ್ಗೆಸ್ಟ್ ಇವೆಂಟ್ ಇದೆ.
Sunday, Sunday.
ಸೊ ಅದಕ್ಕೆ ಜಾಸ್ತಿ ಇನ್ನೂ ಅವೇರ್ನೆಸ್ ಕ್ರಿಯೇಟ್ ಮಾಡ್ಲಿಕ್ಕೆ ನಾವು ಈ ಒಂದು ವಾಕೆಥಾನ್ ಇವತ್ತು ಕ್ರಿಯೇಟ್ ಮಾಡಿದೀವಿ, ಇವತ್ತು ಅರೇಂಜ್ ಮಾಡಿದೀವಿ.
Crowd 5,000.
So ಅದಕ್ಕೆ ಮುಂದಿನ ರವಿವಾರ 2ನೇ ತಾರೀಕು, 2nd February, ಎಲ್ಲ 1950ಯಿಂದ 2024 ವರೆಗೂ ಪಾಸ್ ಆದಂತ ಎಲ್ಲ ಅಲ್ಯೂಮಿನೀಸ್ ಬೇರೆ ಬೇರೆ ಊರಿಂದ ಬರ್ತಾ ಇದ್ದಾರೆ. ಬರೀ ಹುಬ್ಳಿ ಧಾರವಾಡ ಅಷ್ಟೇ ಅಲ್ಲ, ರಾಜ್ಯದ ನಮ್ ಬೇರೆ ಬೇರೆ ರಾಜ್ಯ, ಇನ್ನು ಎಷ್ಟೋ ಜನ ನಮ್ಮೆಲ್ಲ NRI friends ಏನಿದ್ದಾರೆ, ಬೇರೆ ದೇಶದಲ್ಲಿದ್ದಾರೆ, ಅವರು ಕೂಡ ಎಸ್, ಫೇಲ್ ಆದವರು ಬರ್ಬೋದು.
ಒಂದ್ ಸ್ಮಾಲ್ ಕರೆಕ್ಷನ್ ಜೋಶಿ ಅವರ, ಫೇಲ್ ಆದವರು ಬರ್ಬೋದು.
ಅವರು ಎಷ್ಟು ಒಂದ್ ಸರ್ತೆ JGC ಅಂದ್ರೆ ಆಲ್ವೇಸ್ JGCC.
ಮಾಡಿದ್ರ.
ಒಂದ್ ಸರ್ತೆ JGCC, always JGCC.
ಸೊ ಅದಕ್ಕೆ ಆಲ್ರೆಡಿ ನಮ್ಗೆ ನಿನ್ನೆ ಬಂದಿರೋ ಒಂದು ಈ ರಿಪೋರ್ಟ್ ಪ್ರಕಾರ 2000ಕ್ಕಿಂತ ಜಾಸ್ತಿ ಜನ ಆಲ್ರೆಡಿ ರಿಜಿಸ್ಟ್ರೇಷನ್ ಫೀಸ್ ಇದೆ, ನಾಮಿನಲ್ ಫೀಸ್ ಅನ್ನು ಆನ್ಲೈನ್ ಪೇಮೆಂಟ್ ಮಾಡಿ more than 2000 people alumni already. So ಇದು ಒಂದು ಸಣ್ಣ ಇವೆಂಟ್ ಅಷ್ಟೇ, ಇದೊಂದು ಸೆಮಿಫೈನಲ್. ಮುಂದಿನ ವಾರ It's a teaser, it's a teaser.
Teaser, it's a teaser.
Okay, ಇದು ಕುಂಭ, ನೆಕ್ಸ್ಟ್ ವೀಕ್ ಮಹಾ
Mahakumbh.
ನಾವು ಆರ್ಗನೈಸ್ ಮಾಡ್ಲಿಕ್ಕೆ. ಸೊ ಇನ್ನೂ ಒಂದ್ ವಾರ ಟೈಮ್ ಇದೆ. ಆದಷ್ಟು ಇನ್ನೂ ಯಾರು ರಿಜಿಸ್ಟ್ರೇಷನ್ ಮಾಡಿಲ್ಲ, ಸೊ ಅವ್ರ ಎಲ್ರಿಗೂ ನಾನು ಇನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ನಮ್ಮ ಹಳೆ ವಿದ್ಯಾರ್ಥಿಗಳನ್ನ ಅಲ್ಯೂಮಿನೀಸ್ನ ರಿಜಿಸ್ಟ್ರೇಷನ್ ಮಾಡ್ಲಿಕ್ಕೆ ನಾನು ಈ ಮೂಲಕ, ಈ ವೇದಿಕೆ ಮೂಲಕ ನಮ್ಮೆಲ್ಲರ 98 ಬ್ಯಾಚ್ ವಿದ್ಯಾರ್ಥಿಗಳ ವತಿಯಿಂದ, ಎಲ್ಲ ಅಲ್ಯೂಮಿನೀಸ್ ವತಿಯಿಂದ ಈ ಮೂಲಕ ಕೇಳಲಿಕ್ಕೆ ಇಷ್ಟಪಡ್ತೀನಿ. Thank you.
ನಮ್ ಜೆ ಜಿ ಅವ್ರ ಕೈಯಾಗ ಮೈಕ್ ಸಿಕ್ತಂದ್ರ ವಾಪಸ್ ಬರಂಗಿಲ್ಲ.
ಗಿಚ್ಚಿ ಗಿಲಿ ಗಿಲಿ ಮಾತಾಡ್ತಾರೆ.
ಇವತ್ತಿನ ಶುಭ ಗಳಿಗೆಯ ವಾಕಥಾನ್ 2025ನೇ ರಿಪಬ್ಲಿಕ್ ಡೇ ದಿವಸ JG college of commerce ಇವತ್ತು ನಾವೆಲ್ಲ ಇಲ್ಲಿ ಗ್ಯಾದರ್ ಆಗಿದ್ದೀವಿ. ನಮ್ಮ ಆರ್ಗನೈಸರ್ ಆದಂತಹ ಸಂದೀಪ್ ಜೋಶಿ ಅವರು ತಮ್ಮ ಅನಿಸಿಕೆ, ತಮ್ಮ ಒಂದೆರಡು ಮಾತುಗಳನ್ನು ಹೇಳ್ತಾರೆ ಇವತ್ತಿನ ವಾಕಥಾನ್ ಬಗ್ಗೆ. ಇದು ನಮಗೆ ತುಂಬಾ ಹೆಮ್ಮೆಯ ವಿಷಯ. 99ನೇ ಬ್ಯಾಚಿನ ಎಲ್ಲ ವಿದ್ಯಾರ್ಥಿಗಳು ನಾವಿಲ್ಲಿದ್ದೇವೆ.
ತಮ್ಮ ಹೆಸರು ಹೇಳ್ರಿ.
ನನ್ನ ಹೆಸರು ವೆಂಕಟೇಶ್ ಅಂತ. ನಾನು 99ನೇ ವಿಷಯ.
98.
98ನೇ.
ಕ್ಯಾಪ್ಚರ್ ಆಗತ್ತೆ ಸೌಂಡ್ ನೋಡ್ರಿ ಮತ್ತೆ. ನಮಸ್ಕಾರ, ತಮ್ಮ ಹೆಸರು ಹೇಳ್ರಿ. ತಮ್ಮ ಪರಿಚಯ ಹೇಳ್ರಿ.
ನಮ್ಮ ಹೆಸರು ವಾಸುದೇವ್ ಬಾಗಲಕೋಟೆ ಅಂತ ಹೇಳಿ.
ವಾಸುದೇವ್ ಬಾಗಲಕೋಟೆ ಅವ್ರು. ತಮ್ದು ಯಾವ ಬ್ಯಾಚ್ ಇವ್ರ JG college ಒಳಗ?
ಹಾ, ಹೌದು. ನಮ್ದು 93-94 ಬ್ಯಾಚ್ ರೀ.
93-94 ಬ್ಯಾಚ್.
ಹಾ, MC Shettar ಅವ್ರಿದ್ರು.
ಯಾರು ಪ್ರಿನ್ಸಿಪಲ್ ಇದ್ರಿ ಸರ್ ಅವಾಗ? ಅಲ್ಲ, ನೆನಪಿಟ್ರಿಲ್ರಿ ಪ್ರಿನ್ಸಿಪಲ್?
ನೆನ್ಪಿಟ್ಟಿ ಇಲ್ಲ, MC Shettar ಅವ್ರಿದ್ರು ಅವಾಗ.
ಹೌದೌದು. ಈಗ ಎಲ್ಲಿರ್ತೀರಿ ಸರ್?
ಈಗ ಹುಬ್ಳ್ಯಾಗೆ ಇರ್ತೀವಿ ನಾವು. ಹಾ, ಹೌದು.
ಹುಬ್ಳಾಗಿರ್ತೀರಿ. ಅಂದ್ರೆ ಯಾವ ಕಾರ್ಯಕ್ರಮ ಈಗ? ಹಾ, ಶಂಕರ್ ಬ್ರದರ್, ಗಣರಾಜ್ಯೋತ್ಸವದ ಬಗ್ಗೆ ಹೇಳ್ರಲ್ಲ ಇವತ್ತು.
ಏನಿಲ್ಲ, ನಮ್ದು ಇಂಡಿಪೆಂಡೆನ್ಸ್ ಡೇ ಆಗಸ್ಟ್ 15 ದಿನ ನಾವು ಆಚರಿಸ್ತೇವೆ.
ಆಗಸ್ಟ್ 15ಕ್ಕೆ ಆಚರಿಸ್ತೀವಿ, ಹೌದು.
ಅದು ಒಂದು ಹಬ್ಬ, ಇದು ಒಂದು ಹಬ್ಬ ನಮ್ದು.
ಹಬ್ಬ, ಇದು ಒಂದು ಹಬ್ಬ, ರಾಷ್ಟ್ರೀಯ ಹಬ್ಬ.
ಜಾತಿ ಮತ ಭೇದ ಬಿಟ್ಟು ಆಚರಿಸೋ ಹಬ್ಬ ಅಂದ್ರೆ ಇದ ಗಣರಾಜ್ಯೋತ್ಸವ ಅಂತ ಹೇಳಿದ್ರೆ ಸಂವಿಧಾನದ ರಚನೆ ಆಗಿದೆ, ಅಳವಡಿಸಿದ ದಿವಸ.
ಅಳವಡಿಸ್ಕೊಂಡಂತದ್ದು ದಿನ.
ಹಿಂಗಾಗಿ ನಾವು ಜನವರಿ 26 ಗಣರಾಜ್ಯೋತ್ಸವ ಆಚರಿಸ್ತೀವಿ. ಪ್ರತಿಯೊಬ್ಬರು ಆಚರಿಸಲೇಬೇಕು. ಆ ದಿನ ಯಾವುದು ಏನು ಇರಲಾರ್ದ ನಮ್ದು ಸ್ವಂತ ಮನಿ ಹಬ್ಬ ಅನ್ನೋ ಲೆಕ್ಕದಾಗ ನಮ್ದು ಒಂದು ದೇಶದ ಎಲ್ಲಾರು ಸೇರಿ ಆಚರಿಸುವ ಹಬ್ಬ ಅಂತ ಹೇಳಿ ಆಚರಿಸ್ಕೊಂತ ಹೋಗ್ಬೇಕು.
ದಿಲ್ಲಿ ಒಳಗ ವಿಶೇಷವಾಗಿ ಇವತ್ತಿನ ದಿವಸ ಪರೇಡ್ ನಡೆಯುತ್ತೆ.
ಎಸ್ ಸರ್, ವಿಶೇಷವಾಗಿ ದಿಲ್ಲಿ ಒಳಗ. ಹೌದು ಹೌದು, ಪರೇಡ್ ನಡೀತ.
ನಮ್ಮ ಕಾಲೇಜಿಂದ ಸಹಿತ ಸಾಕಷ್ಟು ಮಂದಿ ಹಲ್ದಿ ಪರೇಡ್, ನಮ್ಮ ಬ್ಯಾಚ್ಮೇಟ್ಸ್ ಗೋಂದಿ ನಿಮ್ಗೆಲ್ಲ ನೆನಪಿರ್ಬೇಕು, ಹಲ್ದಿ ಪರೇಡ್ಗೆ ಹೋದವರು ಸಾಕಷ್ಟು ಮಂದಿ, ಬಹಳ ಜನ ಹೋಗಿದ್ದಾರೆ.
ಇವತ್ತು ನಾವು ಏಳೇ ಪರೇಡ್ ಮಾಡಿದೀವಿ. ಇವತ್ತು ನಾವು ಪರೇಡ್. ಹೌದು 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 ಹೌದು, ಬಹಳ ಜನ ಹೋಗ್ಯಾರ ಸರ್ ರಿಪಬ್ಲಿಕ್ ಡೇಗೆ. ಲಾಸ್ಟ್ ಇಯರ್ ನಮ್ಮ ಫ್ರೆಂಡ್ ಅವ್ರ ಮಗ, ಶಿವಳ್ಳಿ ಅವ್ರ ಮಗ ಅಂತೇಳಿ ಅವರು ಪರೇಡ್ ಹೋಗಿ ಬಂದ್ರು.
ಹೌದೌದೌದು ಹೌದು, ಸಾಕಷ್ಟು ಮಂದಿ ಇಲ್ಲಿ ಭಾಗವಹಿಸಿದವರು ಅದಾರೆ.
ಅಗದಿ ಖುಷಿ ಸಮಾಚಾರ. Yes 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 yes, thank you sir, thank you. ಬರ್ರಿ ಬರ್ರಿ.
ಆತ್ಮೀಯರೇ, 76ನೇ ಗಣರಾಜ್ಯೋತ್ಸವ ಶುಭಾಶಯಗಳು ಎಲ್ಲರಿಗೂ. ಇವತ್ತು ಎಲ್ಲ ವಿದ್ಯಾರ್ಥಿಗಳಾಗಿದ್ದಾರೆ. ಮತ್ತೆ ಉತ್ತರ ಕರ್ನಾಟಕದ ಹುಬ್ಬಳ್ಳಿ ಒಳಗ ಅತ್ಯಂತ ಫೇಮಸ್ ಆದಂತ, ಇಡೀ ಕರ್ನಾಟಕದಲ್ಲಿಯೇ ಫೇಮಸ್ ಆದಂತ ಜಗದ್ಗುರು ಗಂಗಾಧರ ಕಾಲೇಜಲ್ಲಿ ಇದೀವಿ. ಬನ್ನಿ ಶಂಕರ್ ಕಾಟಿಗರ್ ಅವರೇ, ನೀವೇನ್ ಹೇಳ್ತೀರಿ ಇದ್ರ ಬಗ್ಗೆ? ಏನ್ ಕಾರ್ಯಕ್ರಮ ಆಯ್ತು ಇಲ್ಲಿ?
Thank you, thank you sir. ಇವತ್ತು ನಮಗ ಮಾತಾಡಕ್ ಅವಕಾಶ ಕೊಟ್ರಿ. ಇವತ್ತು ನಾವು ವಿದ್ಯಾರ್ಥಿಯಾಗಿ ಮಾತಾಡ್ತೇವೆ.
ವಿದ್ಯಾರ್ಥಿ ಆಗಿರಿ. ಓಕೆ ಓಕೆ, ಅಂದ್ರೆ 90 ಕರ್ಕೊಂಡು ಹೋಗ್ತೀರಿ ನಮ್ಗೆ?
1992ನೇ ಇಸ್ವಿಗೆ ಹೋದ್ವಿ ನಾವು, ಎಲ್ಲಾರು ಸೇರಿ ಓದಿದ್ವಿ.
ಓಕೆ ಓಕೆ, ಅಂದ್ರೆ ಒಮ್ಮೆಗೆ ಫೈನಲ್ ಅಲ್ಲ, ಒಮ್ಮೆಗೆ ಫೈನಲ್ ಇಯರ್ ಬರ್ಬೇಡ್ರಿ, PUC ಚಾಲೂ ಮಾಡ್ರಿ.
ಇಲ್ಲ, PUC 92 ವರೆಗೆ ಓದೇವು.
PUC ಹಚ್ಚಿದ್ರಿಲ್ಲ, PUC ಇಲ್ಲೇ ಕಲ್ತಿರಲ್ಲ.
ಬಹಳ ಖುಷಿ ಸಮಾಚಾರ, ಇವತ್ತೆಲ್ಲಾರ್ದು ಸಮ್ಮಿಲನ ಆತು.
ಎಸ್ ಎಸ್ ಎಸ್, ಹಾ ಹಾ, ಓಕೆ,
ಬರೇ 92 ಬ್ಯಾಚ್ ಆಗಿಲ್ಲ, 75ನೇ ವರ್ಷದ ಬರ್ತಡೇ ಐತಿ ಕಾಲೇಜಿದ್ದ.
ಎಸ್.
ಅದಕ್ಕ ನಮ್ಗೆ ಸೇರೋ ಅವಕಾಶ ಸಿಕ್ತು,
ಈ ಕಾರ್ಯಕ್ರಮ ಯಾವಾಗ ಐತಿ?
ಎಲ್ಲಾರು ಸೇರಿದೆವು.
ಕಾರ್ಯಕ್ರಮ ಪುನರ್ಮಿಲನ ಕಾರ್ಯಕ್ರಮ ಇದು ಹಳೆಯ ವಿದ್ಯಾರ್ಥಿಗಳ ಸಂಘದ ಫೆಬ್ರವರಿ 2 ಸಂಡೇ, ಬರ್ಲಿರೋ ಸಂಡೇ
ಇದು ಪುನರ್ಮಿಲನ ಕಾರ್ಯಕ್ರಮ ಫೆಬ್ರವರಿ 2 ತಾರೀಕಿಗೆ ಇಟ್ಟಾರೆ, ಸಂಡೇ ಇಟ್ಟಾರೆ, ಬರಲಿರುವ ಸಂಡೇಗೆ ಇಟ್ಟಾರೆ. ಇದೊಂದು ವಾಕ್ಥಾನ್ ಅಂತ ಹೇಳಿ ಇವತ್ತು ಇಟ್ಕೊಂಡಿದ್ವಿ.
ವಾಕಥಾನ್ ಅಂತ ಇಟ್ಕೊಂಡಿದ್ರು.
ಇವತ್ತು ನಾವು BUB college ವರೆಗೆ ವಾಕ್ಥಾನ್ ಮುಗಿಸ್ಕೊಂಡು ಬಂದ್ವಿ ಈಗ ಸದ್ಯ.
KG college ಕ್ಯಾಂಪಸ್ ಲಿಂದ ಸ್ಟಾರ್ಟ್ ಮಾಡ್ಕೊಂಡು BAB college ಮಟ್ಟ ನೀವು ವಾಕಥಾನ್ ಮಾಡಿದ್ರಿ, ಮತ್ತೆ ಅಲ್ಲಿಂದ ರಿಟರ್ನ್ ಬಂದ್ರಿ.
Yes sir, yes sir, yes sir, yes sir. ಅಲ್ಲಿಂದ ರಿಟರ್ನ್ ಬಂದಿವಿ ಈಗ.
ಓಕೆ ಓಕೆ, ಈ ವಾಕಥಾನ್ ಮುಖಾಂತರ ನೀವು ಒಂದು ಸಂದೇಶ ಕೊಟ್ರಿ, ಏನಂತಂದ್ರೆ
ಎಸ್ ಸರ್, ಎಸ್. ಸಂದೇಶ ಕೊಟ್ವಿ ಮತ್ತು ಸಮ್ಮಿಲನಕ್ಕೆ ಹೆಚ್ಚಿನ ಹೆಚ್ಚಿನ ಜನ ಸೇರ್ಲಿ ಅಂತ ಹೇಳಿ, ಭಾಗವಹಿಸ್ಲಿ ಅಂತ ಹೇಳಿ.
ಬರ್ಲಿ, ಭಾಗವಹಿಸ್ರಿ. ಯಾಕಂದ್ರೆ 1950 ಫಸ್ಟ್ ಬ್ಯಾಚ್ ಆಗಿದ್ದು ಈ ಐತಿಹಾಸಿಕ college first batch.
ಹೌದು ಹೌದು, 50 first batch. Yes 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 yes.
2024 ಅಂದ್ರೆ ಕಳೆದ ವರ್ಷ.
ಕಳೆದ ವರ್ಷ 75 ವರ್ಷ ಆತು.
ಏನ್ ಯಾರು ಇಲ್ಲಿ PUC ಕಲ್ತೀರಿ, BCom ಮಾಡ್ರಿ, ಇತ್ತಿತ್ಲಾಗ MCom ಮಾಡ್ರಿ.
ಹೆಚ್ಚು ಕಡಿಮೆ ಅಂದ್ರೆ 3 ಜನರೇಷನ್ ಅಂದ್ರೂ ಅಡ್ಡಿ ಇಲ್ಲ.
ಹೌದೌದು,
ನಮ್ಮ ಅಜ್ಜಾರು, ನಮ್ಮ ತಂದೆಯವರು, ನಾವು ನಮ್ಮ ಮಕ್ಕಳು.
ಮಕ್ಕಳು, ಹೌದು, ಎಲ್ಲರೂ ಗ್ರಾಜುಯೇಟ್ಸ್ ಇಲ್ಲೇ.
ಇಷ್ಟು ಸಂತೋಷ.
ಅದೇ.
ಉತ್ತರ ಕರ್ನಾಟಕದ ಒಂದು ಪ್ರತಿಷ್ಠಿತ ಕಾಲೇಜ್ನಲ್ಲಿ ಓದೇವು ಅಂತ ಹೇಳಿ ನಮಗೂ ಸಂತೋಷ, ನಮಗೂ ಖುಷಿ.
ಓಕೆ
ಎಲ್ಲಾರು ಕೂಡೇವಿ, ಫ್ರೆಂಡ್ಸ್ ಎಲ್ಲಾ ಕೂಡೇವಿ.
ಓಕೆ, ನೀವು ಒಂದೆರಡು ಮಾತು ಹೇಳ್ರಲ್ಲ.
ಅಜ್ಜ, ಮಗ, ಮೊಮ್ಮಗ ಮೂರು ಮಂದಿ ಸೇರಾರ ಇಲ್ಲಿ.
ಓಕೆ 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 ಓಕೆ, ಅದಕ್ಕೆ ಈ ಸುವರ್ಣ ಅವಕಾಶ ಕಳ್ಕೊಬೇಡ್ರಿ ಅಂತೀರಿ.
ಈಗ ಹೌದೌದೌದು,
Yes sir, yes sir,
2ನೇ ತಾರೀಕು ಬರ್ಲಿರೋ ಸಂಡೇ, ಫೆಬ್ರವರಿ 2ನೇ ತಾರೀಕು ಪುನರ್ಮಿಲನ ಕಾರ್ಯಕ್ರಮಕ್ಕೆ ಬರ್ರಿ, ರಿಜಿಸ್ಟ್ರೇಷನ್ ಮಾಡ್ಕೊಡ್ರಿ, ಬರ್ರಿ, ಅಟೆಂಡ್ ಮಾಡ್ರಿ ಅಂತ ಹೇಳ್ತೀರಿ.
ಎಲ್ಲರೂ ಮಿಲನ್. ಹೌದು, ಪೂರ್ಣ ಮಿಲನ. ಹಾ, ಬರ್ತೀವಿ ಬರ್ತೀವಿ, ಆಯ್ತು, ಬರ್ತೀವಿ ಬರ್ತೀವಿ ಬರ್ತೀವಿ.
ಮತ್ತೆ ಕಾಲೇಜ್ ವಿದ್ಯಾರ್ಥಿ ಆಗೋಣ, ಮತ್ ಗದ್ದಲ ಹಾಕ್ತೀರನ?
100%. ಏ ಹಾಕೋದ ರೀ, ಗದ್ಲ ಹಾಕೋದ, ಗದ್ಲ ಹಾಕೋದ್ರೊಳಗ ಎನರ್ಜಿ.
ಪಟಾಕಿ ಹರಸ್ತೀರನ? ಹೌದಾ? ಒಂದ್ ಸಿಟಿ ಆಗ್ಲಿಲ್ಲ, ಒಂದ್ ಸಿಟಿ ಆಗ್ಲಿ.
ಯಾ ಸರ್. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ ಜೈ ಜಿ ಜಿ ಸಿ ಸಿ, ಜೈ ಜಿ ಜಿ ಸಿ ಸಿ.
ಜೈ ಜಿ ಜಿ, ಜೈ GGCC. Okay.